ಏನ್ ಮಾಡಕತ್ತೀಯ ಗಿಡ್ಮೂಳಿ?
ಡ್ಯಾನ್ಸ್ ಮಾಡಕತ್ತನಿ. ಏನ್ ಮಾಡಕತ್ತೀಯ ಗಿಡ್ಮೂಳಿ ಅಂತ ಚಂದಾಗಿ ಮಾತಾಡಕ್ ಬರುದಿಲ್ಲನ್ರಿ ನಿಮಗ? ಏನ್ ಮಾಡಕತ್ತೀಯ ನನ್ ಹೆಂಡತಿ ಅಂತ ಕೇಳಿರ ಅದೊಂದು ಮಾತನ್ನ ಬಂದ್ಬಿಟ್ಲೆ ಚಲೋ ಆತ್ ನೋಡು. ಗಿಡ್ಮೂಳಿ ಅಂತ ಗಿಡ್ಮೂಳಿ, ಏನ್ ತಾವೇನ 6 ಫೀಟ್ ಹೈಟ್ ಇದ್ದಾರಂಗ? ಮಂದಿ ಅನ್ನಂಗಿಲ್ಲ, ಮಕ್ಕಳ ಅನ್ನಂಗಿಲ್ಲ, ಗಿಡ್ಮೂಳಿ ಹುಚ್ಚಮೂಳಿ ಅನ್ಕೊಂತ ಏನ್ ಮಾತ್ ಮಾತಾಡ್ತೀರಿ? ನೆಟ್ಟಗ ಮಾತಾಡಕ ಬರುದಿಲ್ಲ ನೋಡು.
ಏ ಆತ್ ಬಿಡು, ಸಾಕ್ ಬಿಡು, ಎಷ್ಟ್ ಮಾತಾಡ್ತಿ? ಒಂದ್ ಮಾತು ಕೇಳಿನ್ಯಾ ಏನ್ ಮಾಡಾಕತ್ತಿ ಅಂತ ಹೇಳಿ, ಅದಕ್ಕೆ ಇಷ್ಟೊಂದ್ ಮಾತಾ? ಹೋಗ್ಲಿ ಬಿಡು, ಕೇಳುದೇ ಇಲ್ಲ ನಾನು. ಹೋಗ್ಲಿ ಬಿಡು. ರಿಮೋಟ್ ಎಲ್ಲೈತಿ? ಒಂದಿಟ್ಟ ರಿಮೋಟ್ ಕೊಡು, ನ್ಯೂಸ್ ಅರ ನೋಡ್ಬೇಕು. ಮುಂಜಾನಿಂದ ನ್ಯೂಸ ನೋಡಿಲ್ ನೋಡಿ ಇವತ್ತು. ಏನಾಗೈತೆ, ಏನ್ ಹೇಳಾಕತ್ತಾರ? ಕೊಡು ಕೊಡು, ರಿಮೋಟ್ ಕೊಡು, ಲಗುನ ಟಿವಿ ಹಚ್ಚುನಂತ.
ಪಾರಕ ಪಾರಕ, ಇನ್ನಾಗಿಲ್ಲ ನಿಂದ ಲಗುನನ ಟೇಮ್ ಆಗೇತಿ. ಹ್ಞೂ ಬಾರ್ಲೇ, ಟೇಮ್ ಆಗೇತಿ ನನಗೂ ಗೊತ್ತೈತಿ, ಬಾ ಕುಂದ್ರ ಬಾ ನೀನ.
ಕಲವಕ್ಕಾರ, ಎಲ್ಲಿಗೆ ಹೊಂಟಿರಿ? ಎಲ್ಲಿ ಹೋಗಾಕ್ ಟೈಮ್ ಆಗೈತ್ರಿ? ಇಷ್ಟು ಅರ್ಜೆಂಟ್ ಮಾಡಾಕತ್ತೀರಿ, ಏನ್ರಿ ಸಮಾಚಾರ? ಎಲ್ಲಿ ಹೊಂಟಿರಿ?
ಗೌಡ್ರ, ನಾವೆಲ್ಲ ಹೊಂಟಿಲ್ ಬಿಡ್ರಿ.
ಮತ್ತೆ ಎದಕ್ಕ ಟೈಮ್ ಆಗೈತೆ ಅಂತೇಳಿ ಅರ್ಜೆಂಟ್ ಅರ್ಜೆಂಟ್ ಬಂದ್ರಲ್ರಿ ಕಲವಕ್ಕಾರ?
ಓ ಅದ ಧಾರಾವಾಹಿ ನೋಡಕ್ರಿ ಗೌಡ್ರ, ಧಾರಾವಾಹಿ ಹತ್ತುದು ಟೇಮ್ ಆಗೇತ್ರಿ ಈಗ, ಅದಕ್ರಿ ಓಡೋಡ್ ಬನ್ರಿ ನಾನು. ಪಾರಕ ಹಚ್ಚ ಲಗುನ ರಿಮೋಟ್ ತರಸ್ ನಿನ್ ಸೊಸಿ ಕಡೆ. ಏ ಸೋಗ್ಲಾಡಿ ಸೋಗ್ಲಾಡಿ, ಎಲ್ಲಿ ತಗೊಂಬಾ ರಿಮೋಟ್, ಟೇಮ್ ಆಗೇತಿ, ಲಗುನ ತಗೊಂಡ್ ಬಾ. ನೀ ಒಬ್ಬಾಕೆ ಮುಚ್ಚಿಟ್ಕೊಂಡಾಳದನ್ನ, ಆಕಿನ್ ಬಿಟ್ಟ ಧಾರಾವಾಹಿ ನೋಡ್ಗಿಡೇವ್ ಅಂತೇಳಿ ತಗೊಂಡ್ ಬಾರ, ಟೇಮ್ ಆಗೇತಿ. ಹಾ ರೀ ಅತ್ತಿಯಾರ, ತಗೊಂಡ್ ಬನ್ನಿರಿ. ಬಾರೇವ ಸೌಜನ್ಯ, ಹಚ್ಚ ಬಾ ಲಗುನ, ಹತ್ತಿರ್ತತಿ ಈಗದ. ಹಾ ಬಂತಡ್ರಿ ಕಲವಕಾರ, ನಾನು ನೋಡ್ತೇನ್ರಿ, ಎಷ್ಟೇ ಯಾಕೆ ಅರ್ಜೆಂಟ್ ಮಾಡ್ತಿರ್ತಾಳ್ರಿ. ಇನ್ನ 2 ನಿಮಿಷ ಐತ್ರಿ ಹತ್ತಾಕ. ಇವ ಲಗುನ ಹಚ್ಬಾರ, ನೀ ಹಚ್ಚುಗಳೇ 2 ನಿಮಿಷ ಆಗೇ ಬಿಡ್ತದ, ಹತ್ತೇ ಬಿಡ್ತತಿ. ಬಾ ಬಾ ಲಗುನ ಹಚ್ಬಾ ಟಿವಿ.
ಅಲ್ಲ, ಈ ಧಾರಾವಾಹಿ ನೋಡಿ ಏನ್ ಮಾಡ್ತಿದ್ದೀರಿ ನೀವು? ಏನ ಕತಿ ಅಲ್ಲ ಇದಲ್ಲ, ಸುಮ್ ಸುಮ್ನೆ ಮಾಡ್ತಾರವ್ರು, ಒಂದಕ್ಕೊಂದ್ ಸಂಬಂಧ ಇರುದಿಲ್ಲ. ಅವ್ನ್ ಎದಕ್ ನೋಡ್ತಿದ್ದೀರಿ ಕುತ್ಕೊಂಡ್ ಬಾಯ್ ಬಾಯ್ ಬಿಟ್ಕೊಂಡು? ಕೊಡ್ರಿ ರಿಮೋಟ್. ಏ ಸೌಜನ್ಯ, ಕೊಡ್ವಾ ಇಲ್ಲಿ ರಿಮೋಟ್, ನಾನು ನ್ಯೂಸ್ ನೋಡ್ಬೇಕು, ನ್ಯೂಸ್ ಹಚ್ವಾ.
ವಾರ್ತಾ ನೋಡಿ, ನೀವೇನ ದೇಶ ಆಳಕ್ ಹೋಗ್ತೀರನ? ಅದ್ರಾಗ ಏನಿರ್ತತಿ, ಅವರು ಅದನ್ನ ಒಂದ್ ಈಟ್ ಏನಾರ ಆಗಿತ್ತಂದ್ರ ಇಷ್ಟುದ್ದ ಹೇಳ್ತಾರ ಅದನ್ನ. ಒಂದ್ ಈಟ್ ನೀರ್ ಬಂದಿದ್ವು ಅಂದ್ರ ಪ್ರವಾಹ ಬಂದತ್ ನನ್ನರಂಗ್ ಹೇಳ್ತಾರ. ಅದನ್ನ ನೋಡಿ ಇವ್ರು ದೇಶ ಆಳಕ್ ಹೊಕ್ಕಾರನ. ನಿಮ್ದು ಏನು ಇದು ಇಲ್ಲ, ಸುಮ್ನ ಕುಂದ್ರಿ, ನಾವು ಧಾರಾವಾಹಿ ನೋಡ್ಬೇಕು. ಈಗ ಹೇಳಕತ್ತೇನೆ ನಿಮಗ, ಈಗ ಹತ್ತಾವ್ ಧಾರಾವಾಹಿ. ನೀವು ನಡಕ್ ನಡಕ್ ಮಾತಾಡಿ ನಮ್ ತಲಿ ಕೆಡ್ಸಾಕ್ ಹೋಗ್ಬೇಡ್ರಿ. ನಾವು ಚಂದಾಗೆ ನೋಡ್ತಿರ್ತೇವೆ ಕುತ್ಕೊಂಡು. ನೀವು ನಡಕ್ ಏನಾರ ಅಡ್ಡ ತಿಡ್ಡಿ ಮಾತಾಡಿ ಸುಮ್ನೆ ನಮಗ ಸಿಟ್ಟು ಬರ್ಸಾಕ್ ಹೋಗ್ಬೇಡ್ರಿ. ನಡಕ್ ಮಾತಾಡಿದ್ರಂದ್ರ ನೋಡಿ ಈಗ ತುಟಿ ಪಿಟಕ್ ಅನ್ನಕ್ ಹೋಗ್ಬೇಡ್ರಿ. ನೀವು ಸುಮ್ನೆ ಕುತ್ಕೊಂಡು ಧಾರಾವಾಹಿ ನೋಡ್ರಿ, ಇಲ್ಲ ಅಂದ್ರೆ ಎದ್ದ ಹೊರಗರ ಹೋಗ್ರಿ. ನಮ್ ಧಾರಾವಾಹಿಗಳು ಮುಗಿಮಟ ನಡಕ್ ಒಟ್ಟ ಮಾತಾಡಕ್ ಹೋಗ್ಬೇಡ್ರಿ, ನಮ್ಮನ್ನ ಮಾತಾಡ್ಸಕ್ಕೂ ಹೋಗ್ಬೇಡ್ರಿ. ಇವ ಪಾರಕ, ನೀ ಒಬ್ಬಾಕಿ ಸುಮ್ನೆ ಇರೇವ, ಎದಕ್ ಮಾತಾಡಕ್ ಚಾಲು ಮಾಡಿದಂಗ ವಟ ವಟ? ಸುಮ್ನೆ ಇರು. ಏ ಸೌಜನ್ಯ, ಹಚ್ಚವ ಲಗುನ. ಹಾ ಹಾ ಹಚ್ಚಾತನ್ರಿ ಕಲವಕಾರ, ತಡ್ರಿ ಒಂದಿಟ್ ಹಚ್ಚಾತನಿ. ಹಾ ಹತ್ತಿ ನೋಡ್ರಿ. ಆಸೆ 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 ಆಸೆ, ನನಗೊಂದು ಆಸೆ, ಅದನ್ನೀಗ ನಾ ಹೇಳಲೇ. ಆಸೆ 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 ಆಸೆ, ನನಗೊಂದು ಆಸೆ, ಅದನ್ನೀಗ ನಾ ಹೇಳಲೇ.
ಏ ಆ ಟಿವಿ ಅನ್ನಾರ ಹಾಡ್ಲಿ ತಡ್ರಿ, ಅವ್ರಕ್ಕಿಂತ ಮೊದ್ಲು ನೀವ ಹಾಡಕ್ ನಿಂತಿರಲ್ಲ. ಒಂದ್ ಕೆಲಸ ಮಾಡ್ರಿ, ನೀವಿಬ್ರು ಟಿವ್ಯಾಗ ಒಳಗ್ ಹೋಗ್ಬಿಡ್ರಿ, ಅಲ್ಲಿ ಹಾಡ್ಕೊಂತ ಕುಂತ್ ಬಿಡ್ರಿ. ಯಾ ಯಾ ಧಾರಾವಾಹಿ ಅದು ನೋಡಿ, ಎಲ್ಲಾದು ಧಾರಾವಾಹಿಗಳ್ದು ಹಾಡ್ ಹಾಡ್ಕೊಂತ ಕುಂತ್ ಬಿಡ್ರಿ. ಹೆಂಗಿದ್ರು ದಿನಾ ನೋಡ್ತೀರಿ, ಪರ್ಫೆಕ್ಟ್ ಆಗ್ಬಿಡ್ತತಿ ಈಗ. ಹಾ, ಬಂದ ಬಿಡ್ತತಿ ನಿಮಗ, ಹಾಡ್ಕೊಂತ ಕುಂತ್ ಬಿಡ್ರಿ ಅಲ್ಲಿ.
ಎರಿ, ಆಗ ಹೇಳಿನ ನಿಮಗ ಸುಮ್ಮನೆ ಇರಂತೇಳಿ, ನಡಕ್ ನಡಕ್ ಮಾತಾಡಕ್ ಹೋಗ್ಬೇಡ್ರಿ ಅಂತ ಮೊದ್ಲೇ ಹೇಳಿನಿ, ಮತ್ತೆ ಎದಕ್ ಮಾತಾಡಕತ್ತೀರಿ? ಸುಮ್ಮನೆ ಕುಂದ್ರಿ. ಯವ್ವ ಪಾರಕ, ಧಾರಾವಾಹಿ ನೋಡುನ, ಇನ್ ನಿಮ್ಮಿಬ್ಬರದು ಮಾತು ಕೇಳುನ, ಸುಮ್ಮನೆ ಕುಂದ್ರಿವ. ಎದಕ್ ವಟ ವಟ ಹಚ್ಚಿರಿ ಇಬ್ರು ಗಂಡ ಹೆಂಡತಿ?
ಹಾ, ಬಂದ್ಲು ನೋಡ್, ಬಂದ್ಲು ನೋಡ ಅತ್ತಿ ಶಾಂತಿ. ಹಾ, ನೋಡೇವ ಆಕಿನ ಸಕ್ಕರೆ ಬೆಲೆ ಶಾಂತಿನ ಹೆಂಗ ಬೈತಾಳೆ ಯವ್ವ ಮೀನಾಗ ಪಾಪ. ಅದನ್ನ ನೋಡೇವ, ಪಾಪ ಬೇಸ್ಕೊಂಡ ಸುಮ್ಮನೆ ನಿಂದಿರ್ತತಿ ತುಟಿ ಪಿಟಕನ್ಲಂಗ. ಹೂನ ಪಾರಕ್ಕ, ಪಾಪ ನೋಡದಂದ ಸೊಸಿನ ಏನು ಅನ್ನೋದಿಲ್ಲೇವ ಅತ್ತಿಗೆ. ಆ ಕೆಟ್ಟ ಬೇದ್ರು ಬೇಸ್ಕೊಂಡ ಸುಮ್ಮನೆ ಇರ್ತತಿ. ಮತ್ತೂರ್ಗೆ ದಿನ ದಿನ ಹೊಸ ಹೊಸ ಅಡಿಗೆ ಮಾಡಿ ಹಾಕ್ತಾಳ, ಪಾಪ ತಿನ್ಲೆಲ್ಲ ಎಲ್ಲಾರು ಅಂತ ಹೇಳಿ. ಅಷ್ಟರ ಖಬರ್ ಬೇಡ ಆಕಿಗೆ ಅತ್ತಿಗೆ. ಆ ಆ ಇನ್ನಿಬ್ರು ಸುಸ್ತ್ಯಾರಲ್ಲ, ಏನೇನು ಮಾಡುದಿಲ್ಲ ನೋಡೋರು. ಇತ್ತಾಗಿನ ಕಡ್ಡಿ ತೆಗದ ಇತ್ತಾಗ ಇಡುದಿಲ್ಲ. ಆದ್ರೂ ಅದ ಸುಸ್ತ್ಯಾರ ಬೇಕಂತ ಈಕಿ. ಆಕಿ ಮೀನಾ ಒಬ್ಬಾಕಿ ಇಲ್ಲಿಕ ಗೊತ್ತಾಕಿತ್ತಿಕಿಗೆ. ಆಕಿ ಎಲ್ಲ ಮಾಡ್ತಾಳಲ್ಲ. ಈಕಿನ ಖಾಲಿ ಕುಂದಿರ್ತಾಳಲ್ಲ, ಅದಕ್ ಮಾಡ್ತಾಳಿಕಿ ಅತ್ತಿ. ಹೂನ ಪಾರಕ್ಕ, ಅವು ಏನೇನು ಹಾರೆ ಮಾಡುದಿಲ್ವಾ? ಯಾಡು ರೆಡಿ ಅಕ್ಕವು ಹೊಕ್ಕವು ಕೆಲ್ಸಕ್ಕೆ ಹೊಕ್ಕೇವಿ ಅಂತೇಳಿ. ಈಕಿ ಕೆಲಸ ಮಾಡ್ತಾಳ ಮತ್ತೆ ಪಾಪ ಹೂ ಕಟ್ತಾಳು. ಅದ್ರಾಗು ಮತ್ತೆ ಮನಿ ಕೆಲಸ ಎಲ್ಲ ಮಾಡಿ ಹೂ ಕಟ್ಟಾಕ ಹೊಕ್ಕತಿದ್. ಆವ್ಯಾಡು ಮುಂಜಾನೆ ಎದ್ಗುಟ್ಲೆ ಏನಿಲ್ಲ ನೋಡು, ರೆಡಿ ಅಕ್ಕವು, ತಿಂತಾವು, ಹೊಕ್ಕವು. ತಿನ್ನಾಕರನ ಮತ್ತ ಹೊಸ ಹೊಸ ವೆರೈಟಿ ಬೇಕು ಮಾಡಕರ ಏನು ಮಾಡುದಿಲ್ಲ. ಹೂನ ಕಲವ, ಪಾಪವ ಬಾಳ ಕೆಲಸ ಮಾಡ್ತೈತ್ವಾ ಮೀನಾ ಪಾಪ. ಅದ್ ಒಂದ ಎಷ್ಟಂತ ಮಾಡ್ಬೇಕು? ಇನ್ಯಾಡಕ್ ಹೇಳ್ಬಾರ್ದ ಈಕಿ ಶಾಂತಿ? ಏನೇನು ಹೇಳುದಿಲ್ಲ, ಬರೇ ಈಕಿಗೆ ಹೇಳ್ತಾಳು. ಒಂದು ವಾಟೆ ನೀರ್ ಬೇಕಂದ್ರುನು ಈ ಮೀನಾನ ತಂದು ಕೊಡ್ಬೇಕು ನೋಡಿ ಈಕಿಗೆ. ಎಷ್ಟರ ಇದ್ದಿತ್ತಿಕಿ ಸೊಕ್ಕು. ಹೂನ ಪಾರಕ್ಕ, ನಮ್ಮ ಅತ್ತಿನೂ ಹಿಂಗ ಮಾಡ್ತಿದ್ಲೇವ. ಈ ಧಾರಾವಾಹಿ ನೋಡಿದ್ರ ನನಗ ನಂದ ನೆನಪಕ್ಕತೆ ಪಾರಕ್ಕ. ಇವ ನಾನು ಮೀನಾ ಅನ್ಕತೇನೆ ಇದ್ ನೋಡಿವ. ನಮ್ಮತ್ತಿ ಜಗ್ಗು ಕಾಟ ಕೊಡ್ತಿದ್ಲೇವ ನನಗ. ಹಿಂಗ ಇವ ಸೇಮ್ ಹಿಂಗ ಇದ್ ನೋಡ ಪಾರಕ್ಕ. ನಮ್ಮ ಅತ್ತಿನೂ ಏನು ಕಾಟ ಕೊಡ್ತಿದ್ಲೇವ, ಉರಿತಿದ್ ನೋಡೇವ. ಒಂದಳತಿ ಉರಿದು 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 ನನ್ನ ಇಷ್ಟು ಉರಿಸ್ಕೊಂಡಾಳಕಿ ಎಲ್ಲ ಹೊರನು ನನಗ ಹಚ್ತಿದ್ಲ. ಈ ಮೀನಾ ನೋಡಿರ ಡಿಟ್ಟು ನನ್ನ ನೋಡ್ದಂಗಕ್ಕತ್ ನೋಡ ಪಾರಕ್ಕ. ಹೊಟ್ಯಾಗ ಸಂಕಟಕತೆ ನನಗ ನೋಡ್ಬೇಕಾದ್ರೆ ಇದನ್ನ ಧಾರಾವಾಹಿ.
ಅಲ್ಲ, ಮಂದಿಗೆ ಮಾತಾಡ್ಬೇಡ್ರಿ, ತುಟಿ ಪಿಟಕ್ ಅನ್ಬೇಡ್ರಿ, ಸುಮ್ಮನೆ ಕುಂದ್ರಿ ಅಂತೇಳಿ ಬಾಯ್ ಮಾಡಿ ಇಬ್ರು ನೀವ ವಟ ವಟ ಹಚ್ಚಿದ್ರಲ್ಲ. ಈಗ ಆ ಧಾರಾವಾಹಿ ನೋಡುನೋ ಏನ ನಿಮ್ದ ಕೇಳುನ ನಾವು?
ಯವ್ವ, ಎಷ್ಟರ ಮಾತಾಡ್ತಿದ್ದಾರೆ ಇವ್ರು. ಮಾತಾಡ್ಬೇಡ್ರಿ, ಸುಮ್ನ ಕುಂದ್ರಿ ಅಂತ ಹೇಳೇನ್ ನೋಡು. ಆದ್ರೂ ಮತ್ತೆ ಚಲೋ ಮಾಡಿದ್ರು ನೋಡು ವಟ ವಟ ಅಂತೇಳಿ. ಒಂದಿಟ ಸುಮ್ನ ಕುಂದ್ರಿ, ಎದಕ್ ನಡಕ್ ನಡಕ್ ಮಾತಾಡ್ತೀರಿ? ಗೌಡ್ರ, ನಾವು ಮಾತಾಡಕತ್ತಿಲ್ರಿ, ಹೊಟ್ಯಾಗಿನ ಸಂಕಟ್ರಿ ಅದು, ಸಂಕಟ ತೋಡ್ಕೋಕತ್ತೀವಿ. ಸೇಮ್ ಈ ಧಾರಾವಾಹಿ ನನ್ನ ಜೀವನದಂಗ ಐತ್ ನೋಡ್ರಿ ಗೌಡ್ರ. ಈ ಧಾರಾವಾಹಿ ನೋಡಾಕತ್ರ ನನ್ನ ಜೀವನನ ನಾನ್ ನೋಡ್ಕೊಂಡಂಗಕತ್ರಿ ಗೌಡ್ರ. ಅದಕ್ರಿ ಅದನ್ನ ಹೇಳಾಕತ್ತೇನ್ರಿ ನಾನು, ಮಾತಾಡಕತ್ತಿಲ್ರಿ ನಾವು.
ಹಾ, ಇರ್ಬೇಕ್ರಿ ಕಲವಕ್ಕಾರ. ಆ ಧಾರಾವಾಹಿ ಬರೀತಾರಲ್ರಿ ಅವ್ರು ರೈಟರ್, ಅವ್ರು ಇಲ್ಲೇ ಆಜು ಬಾಜುದಾರ ಯಾರ ಆಗಿರ್ಬೇಕು ನೋಡ್ರಿ. ನಿಮ್ಮ ಜೀವನ ನೋಡೇ ಬರ್ದಿರ್ಬೇಕ್ರಿ, ನಿಮ್ಮ ಜೀವನಾನ ಸ್ಫೂರ್ತಿ ತಗೊಂಡು ಧಾರಾವಾಹಿ ಬರ್ದಿರ್ಬೇಕ್ರಿ, ಅದನ್ನ ಇರ್ಬೇಕ್ರಿ.
ನೋಡ ನೋಡ ಪಾರಕ್ಕ, ನೋಡಕಿನ ಅತ್ತಿನ ಎಷ್ಟರ ಉರಿತಿದ್ದಾಳ್ ನೋಡಾಕಿ. ಪಾಪ ಅದನ್ನ ಹೆಂಗ ಬೈತಾಳ್ ನೋಡ. ಅಲ್ಲ, ಏನಾತು? ಒಂದಿಟ್ಟು ಸಂಬಂಧಿಕರು ಬಂದ್ರ ಮನಿಗೆ ಊಟಕ್ಕೆ ಹಾಕ್ಬಾರ್ದನ? ಊಟಕ್ಕೆ ಹಾಕಿರ ಏನಾತ್ ನೋಡ, ಎಷ್ಟು ಬೈತಾಳು, ಬಾಯಾಗ ಬಂದಂಗ ಬೈತಾಳು. ಇದ್ರ ಬಾಯಾಗನ ಮುಳ್ಳು ಮುರಿಲಿ ಅದಂತ ಲೇಕಲ್ಲವ. ನೋಡಕಿನ ಎಷ್ಟರ ಮಾತಾಡ್ತಿದ್ದಾಳು, ಎಟ್ಟರ ಬಾಯಿ ಮಾಡ್ತಿದ್ದಾಳಕಿ ಬಟ್ರಗಿತ್ತಿಗತೆ. ಎಟ್ಟೈತಿ ನೋಡ ಯವ್ವ ಆಕಿದ. ನೋಡ ನೋಡ, ಪಾಪದು ಹುಡುಗಿ ಸಿಕ್ಕ ಬಿಟ್ಟತಿಕಿ ಕೈಯಾಗ. ಏನ್ ಮಾತಾಡ್ತಾಳು, ಏನ್ ಬೇಯ್ತಾಳು. ಅಟ್ಟು ಬೇದ್ರುನು ಇದು ಪಾಪ ಮೀನಾ ಹೊಳ್ಳಿ ಮಾತಾಡುದಿಲ್ಲ. ಬಾಳ ಚಲೋ ಹುಡುಗಿ, ಬಾಳ ಒಳ್ಳೇದೈತೆ ವಾದ ಸುಸಿ.
ಈಕಿನೂ ಹೊಳ್ಳಿ ಮಾತಾಡ್ಬೇಕು ಬಿಡ ಪಾರಕ್ಕ. ಎಟ್ಟಂತ ಮಾತಾಡ್ಸ್ಕೋದು, ಮಾತಾಡ್ಸ್ಕೊಂತ ಮಾತಾಡ್ಸ್ಕೊಂತ ಹೋದ್ರ ಅವ್ರು ಹಂಗ ಮಾತಾಡಕ ಚಲೋ ಮಾಡ್ತಾರ ಅತ್ಯಾರ. ಈಕಿ ಹೇಳ್ಬೇಕು ಅಂತ ತಿರ್ಗಿಸೆ, ನನಗೆ ಹಂಗ ಮಾತಾಡಕ್ ಹೋಗ್ಬೇಡ, ನಿನ್ನ ಕೆಲಸ ನೀ ಮಾಡ್ಕೋ, ನನಗೆ ಎದಕ್ಕೆ ಹೇಳ್ತಿ ಹೊಳ್ಳೆ ಮಳ್ಳೆ ಅಂತ ಅನ್ಬೇಕಿದು ಅನ್ನೋದಿಲ್ ಬಿಡೇವ. ಇದು ಪಾಪ ಭಾಳ ಒಳ್ಳೇದೈತಿದು ಮೀನಾ. ಹೂನ ಭಾಳ ಒಳ್ಳೇದೈತಿವ ಹುಡುಗಿ, ಒಳ್ಳೇದಂದ್ರ ಒಳ್ಳೇದ್ ಭಾಳ ಪಾಪ. ಏನಂದ್ರು ಮತ್ತ ಅತ್ತಿಯಾರ ಅಂತ ಹೊಕ್ಕತಿ. ಹಂಗ ಬಿಡೇವ, ಚಲೋದಕ್ಕ ಚಲೋ ಕೂಡುದಿಲ್ಲ. ಅದು ನೋಡಿ ಎಷ್ಟು ಚಲೋ ಹುಡುಗಿ ಐತಿ. ಅವ್ರ ಅತ್ತಿ ನೋಡ ಬಟ್ರ ಗಿತ್ತಿಗತೆ ದೇವ್ ದೇವ್ ಆಗ್ಯಾಳ. ಹೂನ ಪಾರಕ್ಕ, ನೀ ಹೇಳುದು ಕರೆ, ಚಲೋದಕ್ಕ ಚಲೋದ್ ಕೂಡುದಿಲ್ ಬಿಡೇವ. ಹಾ, ಈ ಮಾತು ಕರೆ ನೋಡ್ರಿ ಕಲ್ಲವಕ್ಕಾರ. ಇದು ಒಂದ್ ಮಾತು ಕರೆ ಹೇಳಿದ್ರ ನೋಡ್ರಿ ನೀವು. ಚಲೋದಕ್ಕ ಚಲೋ ಕೂಡುದಿಲ್ರಿ ಕಲ್ಲವಕ್ಕಾರ. ಏನ್ ಮಾಡಾಕ ಆಗುದಿಲ್ರಿ ನಮ್ಮ ಹಣಿ ಬಾರ. ಹಾ, ಚಲೋ ಸಸ್ತ್ಯಾರಿದ್ರ ಚಲೋ ಅತ್ಯಾರು ಕೂಡ್ಬೇಕಂತೇನಿಲ್ಲಲ್ರಿ. ಏನ್ ಮಾಡುದ್ರಿ, ಚಲೋದಕ್ಕ ಚಲೋದ್ ಕೂಡುದಿಲ್ ಬಿಡ್ರಿ. ನನಗ ಅಂದ್ಲನೈಕಿ? ಆ ಅಂದಿದ್ರು ಅಂದಿರ್ತಾಳ, ಆದ್ರೂ ಈಗ ಕೇಳಿರ ನಿಮಗಂದಿಲ್ರಿ ನಾನು ಧಾರಾವಾಹಿಯರ್ಗಂದನಿ ಅಂತಾಳ. ಬ್ಯಾಡ ಬ್ಯಾಡ, ಕೇಳೋದ್ ಬೇಡ, ಯಾರಿಗಾರ ಅನ್ಕೋವಳ್ಳಿ ಬಿಡಾಡಿ ಊರು ಬಿಡಾಡಿ. ನೋಡ ಪಾರಕ್ಕ ಹೆಂಗಂತಾಳ ನಿನ್ ಸೊಸಿ, ನಿನಗ ಅಂದ್ಲಕಿ ಧಾರಾವಾಹಿಯರಿಗೆ ಅಂದಂಗಕ್ಕತಿ, ನಿನಗೂ ಅಂದಂಗಕ್ಕತ್ತಂತೇಳಿ ಅಂದ್ಲ ನೋಡಕಿ. ಹಂಗಂತೀಯಲೇ ಕಲವ, ನನಗಂದ್ಲಾಕೆ? ನಿನಗ ಅಂತಲ್ಲ, ನಿನಗೂ ಅಂದಂಗಾಗಿರ್ಬೇಕು, ಧಾರಾವಾಹಿಯರಿಗೂ ಅಂದಿರ್ಬೇಕು, ಹಂಗಂದ್ಲ. ಹೋಗ್ಲಿ ಬಿಡು ಅಂದ್ರನ್ವಾಳ, ಏನ್ ಮಾಡಾಕತ್ತಿ, ಕೇಳಾಕ ಆಗುದಿಲ್ಲ. ಯಾಕಂದ್ರ ನಾ ನಿಮಗಂದಿಲ್ರಿ ಧಾರಾವಾಹಿಯರ್ಗಂದ ಅಂದ್ಲಂದ್ರ ಏನ್ ಮಾಡ್ತಿ, ನಿನಗ ಅಸಹ್ಯ ಆಕತಿ. ಹೋಗ್ಲಿ ಬಿಡು, ಸುಮ್ನೆ ಆಗ್ಬಿಡು. ನೋಡ್ದ ಕಾಪಿ ಬೇಕಂತ, ಒಂದ್ ಲೋಟ ಕಾಪಿ ಮಾಡ್ಕೊಂಡ್ ಕುಡಿಯಕ ಆಗುದಿಲ್ಲ ಈಕಿಗೆ. ಗುಂಡು ಕಲ್ ಕುಂತಂಗ ಕುಂದಿರ್ತಾಳ, ಆ ಬೆಲ್ಲಾವಡಿ ಕಲ್ಲಿನಂಗ ಅಲ್ಲೇ ಕುಂದಿರ್ತಾಳ ನೋಡು. ಸೋಪಾದ್ಮೇಲೆ ಹೋಗಿ ಮಾಡ್ಕೋಬಾರ್ದ ಆಕಿ. ಆ ಮೀನಾನ್ ಕರದ ಹೇಳ್ತಾಳ ಪಾಪದು. ಈಗೆಲ್ಲ ಹಾರೆ ಮುಗಿಸಿ ಒಂದ್ ಏಟ್ ಕುಂತಿತ್ತು ರೂಮ್ನ್ಯಾಗ, ಅದನ್ನ ಕರದ ಹೇಳ್ತಾಳ ಮಾಡಿಕೊಡಂತೇಳಿ. ಈಗ ಬೇಕು ಮೀನಾ, ಖಾಲಿ ಕುಂತೀರಿ ಅತ್ಯಾರ, ನೀವ ಮಾಡ್ಕೋಗ್ರಿ. ಏನ್ ಕೆಲಸ ಮಾಡಕತ್ತೀರಿ ನೀವು? ಏನು ಇಲ್ಲ, ಖಾಲಿ ಕುಂತೀರಿ, ಮಾಡ್ಕೋಗ್ರಿ. ನಾ ಇಟ್ಟೋತನ ಎಲ್ಲ ಮಾಡಿ ಬಂದ ಈಗ ಒಂದಿಟ್ ಕುಂತನಿ, ಮಾಡ್ಕೋಗ್ರಿ ನೀವ ಅನ್ನಕ್ ಬರುದಿಲ್ಲ ಈಕಿಗೆ. ಆಕಿ ಹೇಳಿರಂತ ಈಕಿ ಹ್ಞೂ ಅಂತೇಳಿ ಹೊಂಟ್ ಬಿಟ್ಲಂತ ನೋಡ ಪಾಪ. ಅಯ್ಯೋ ಕಲೋಕಾರ, ಹಂಗಲ್ಲ ಅನ್ನಕ್ ಬರುದಿಲ್ರಿ ಅತ್ಯಾರಿಗೆ. ಈಗ ನೀವ ಹೇಳ್ರಿ, ನಮ್ಮ ಅತ್ಯಾರ ಖಾಲಿನ ಕುಂತಿರ್ತಾರ್ರಿ, ಚಂದ ಮಟ್ಟ ಏನು ಮಾಡುದಿಲ್ರಿ. ಆದ್ರೂ ಏನಾರ ಒಂದಿಟ್ಟು ಬೇಕಾದ್ರ, ಒಂದ್ ಕಪ್ ಚಾ ಬೇಕಾದ್ರೂ ಏ ಸೋಗ್ಲಾಡಿ ಚಾ ಕಾಶ್ ಕೊಡು ಅಂತಾರ. ನಾ ಬಂದು ಅತ್ಯಾರ ಚಂದ ಮಟ್ಟ ಖಾಲಿ ಕುಂದಿರ್ತೀರಿ ಹರಟಿ ಹೊಡ್ಕೊಂತ, ಬಂದಾರ ಕೂಡ ಹೋದಾರ ಕೂಡ ಮಾತಾಡ್ಕೊಂತ ಕಾಸ್ಕೊಂಡ್ ಕುಡಿಯಾಕ ಏನಕತ್ರಿ ನಿಮಗ, ನೀವ ಕಾಸ್ಕೊಂಡ್ ಕುಡಿಯೋಗ್ರಿ ಅನ್ನಕ್ ಬರ್ತತನ್ರಿ ಕಲವಕ್ಕಾರ. ಹ್ಞೂ ಹ್ಞೂ ಹಂಗ ಅನ್ನಕ್ ಬರುದಿಲ್ರಿ. ನೋಡ್ ನೋಡ್ ಪಾರಕ್ಕ, ನಿನ್ನ ಸೊಸಿ ಎಷ್ಟು ಬೆರಿಕೆದಾಳು. ಏನ್ ಅನ್ಲಕ್ಕಿ ನಿನಗ? ಚನ್ನಿ ಮಠ ಹೋದಾರ್ ಕೂಡ ಬಂದಾರ್ ಕೂಡ ಮಾತು ಹೇಳೋದು ಒಂದೇ ಕೆಲಸ ಅಂತ ನಿಂದು. ಕಾಲಿನ ಕುಂದಿರ್ತಿ ಅಂತ ನೀನು. ಒಂದ್ ಕಪ್ ಚಾ ಮಾಡ್ಕೊಂಡ್ ಕುಡಿದಿಲ್ಲ ಅಂತ ನೋ ನೀನು. ಅಂದ್ರ ಗುಂಡು ಕಲ್ ಕುಂತಂಗ ಕುಂತ ಬಿಡ್ತಿ, ಬೆಲ್ಲವಡಿ ಕಲ್ನಂಗ ಒಂದ ಕಡೆ ಕುಂತ ಬಿಡ್ತಿ, ಏನೇನು ಒಂದು ಹಾರೆ ಮಾಡುದಿಲ್ಲ, ಎಲ್ಲಾನು ನಿನ್ನ ಸೊಸಿನ ಮಾಡ್ತಾಳು ಅಂತ ಅನ್ಲಕ್ಕಿ ನಿನಗ. ಎಷ್ಟಿದ್ದಿತ್ತು ನೋಡಕಿದು, ಸರಿ ಇಲ್ಲ ಒಂದಿಟ ಕೇಳೇ ಬಿಡ್ತಾನಕಿನ. ನನಗ ಹಂಗನ್ಲಾಕಿ, ಸರಿ ಇಲ್ಲಿ ಕೇಳೇ ಬಿಡ್ತಾನ, ಸರಿ ಇಲ್ಲಕಿನ. ಏ ಬ್ಯಾಡ್ ಬ್ಯಾಡ್ ತಡಿ ಪಾರಕ್ಕ, ತಡಿ ಒಂದಿಟ. ಆಕಿ ಮತ್ತ ಅಯ್ಯ ಅತ್ಯಾರ ನಾ ನಿಮಗಂದಿಲ್ರಿ ಧಾರಾಬಾಯಾರ್ಗ ಅಂದನ್ರಿ ಅಂದ್ಲಂದ್ರ ಏನ್ ಮಾಡ್ತಿ? ಸುಮ್ನಿರು, ಇನ್ನ ಮೀನಾರ ಅಂದ್ಲಂದ್ರ ಕೇಳುವಂತೆ. ಯವ್ವ ಯವ್ವ, ಇಲ್ಲಿ ಬಂದ್ ನೋಡೇವ ಮಾವ, ದೇವ್ರಂತ ನೋಡುವ ಪಾಪ ಮನುಷ್ಯ. ಏನ್ ಇವಂಗಂದ್ರ ನರಕಕ್ಕೆ ಹೋಗಿದಾರ ಅಂತ ಮನುಷ್ಯ ಇವ ಪಾಪ. ತಂಪೆಳದಾಗ ನೆನೆಸ್ಬೇಕು, ಉರಿ ಬಿಸ್ಲಾಗದು ನೆನೆಸ್ಬಾರ್ದು ಇವನ ಅಂತ ಮಾವ ನೋಡೇವ, ದೇವ್ರಂತ ಮನುಷ್ಯ ಪಾಪ. ಮೀನಾಗ ಎಷ್ಟು ಜೀವ ಮಾಡ್ತಾನು, ತಂದಿ ಸಮ ನೋಡ್ಕೋತಾನ ನೋಡುವ ಮೀನಾನ್ ಪಾಪ. ಬಾಳ ಜೀವದಾನ ಮೀನಾನ್ ಮ್ಯಾಲ ಪಾಪ. ಇದ್ರ ಇಂಥ ಮಾವ ಇರ್ಬೇಕವಾ. ಇಂಥ ದೇವ್ರಂತ ಮನುಷ್ಯಾಗ ಅಂತ ದೇವಿನಂತ ಹೆಂಡತಿ ಹೆಂಗರ ಮದುವೆ ಆಗಿದ್ದಾನವ ಅಂತನ್ಯಾನ ಪಾಪ. ಮಾವರ ಎಟ್ಟು ಚಲೋ ಅದಾನ ಮೀನಾನ್ ಮಾವ. ಆ ಅತ್ತಿಗೆ ನೋಡ ದೇವ್ ಬಡ್ಕೊಂಡಂಗ ಮಾಡ್ತತಿ, ಮೀನಾನ ಕಂಡ್ರ ಆಗಿ ಬರುದಿಲ್ಲ, ಎಟ್ಟರ ಉರುಸ್ಕೋತಿದ್ದಾಳಕಿನ.
ಅಂತ ಮನುಷ್ಯಾಗ ಅಂತ ಹೆಂಡತಿ ಹೆಂಗ್ ಜೋಡಾಗಿದ್ದಾಳು ಅಲ್ಲ. ದೇವ್ರಿಗರ ಒಂದೀಟು ಎಂತಾರನ್ ಜೋಡಿ ಮಾಡ್ಬೇಕು ಏನು? ಈಡು ಜೋಡು ಒಂದೀಟು ಚಲೋ ಇಲ್ಲ, ಆದ್ರೂ ಗಂಡ ಹೆಂಡತಿಯವು. ಅಯ್ಯೋ ಕಲೋಕಾರ, ಹಂಗ ಬಿಡ್ರಿ. ದೇವ್ರ ಜೋಡಿನ ಚಲೋ ಚಲೋ ಜೋಡಿನ ಜೋಡಿ ಮಾಡೋದಿಲ್ರಿ, ಹಂಗರಿ ಅದು. ಈಗ ನೋಡ್ರಿ, ನಮ್ಮ ಮಾವಾರ್ನ ನಮ್ಮ ಅತ್ತಿಯಾರ್ನ ತಗೋರಿ. ನಮ್ಮ ಮಾವಾರ ದೇವ್ರಂತ ಮನುಷ್ಯರಿ, ತುಟಿ ಪಿಟಕ್ ಅನ್ನೋದಿಲ್ಲ, ಯಾರಿಗೆ ಏನು ಒಂದ್ ಹೆಚ್ಚಿನ ಮಾತಾಡೋದಿಲ್ರಿ. ಆದ್ರೆ ನಮ್ಮ ಅತ್ತಿಯಾರ ಅವ್ರಿಗೆ ಅಪೋಸಿಟ್ ಇಲ್ಲನ್ರಿ ಅವ್ರು.
ಏ ಮಾತು ಕರೆ ನೋಡುವ ಸೌಜನ್ಯ, ಇದು ಒಂದು ಕರೆ ಹೇಳಿದಿ ನೀನ. ಇದಂತೂ 100ಕ್ಕೆ 100 ಸತ್ಯ ನೋಡುವ, ಸತ್ಯವಾದ ಮಾತಿದು.
ಕೇಳಿದೆನ ಪಾರಕ್ಕ, ನೋಡಿದೆನ ಪಾರಕ್ಕ, ಹೆಂಗಂದ್ಲ ನಿನ್ನ ಸೊಸಿ? ಆ ಅವ್ರ ಮಾವ ದೇವ್ರಂತಾವಂತ ಅಂದ್ರ ನೀನು ಅವ್ರ ಅತ್ತಿ ದೇವಿನಂತಾಕಿ ಹಂಗ ಅಂದ್ಲಕಿ. ಮಾವ ತುಟಿ ಪಿಟಕ್ಕಂತ ಯಾರಿಗೆ ಒಂದ್ ಹೆಚ್ಚಿನ ಮಾತಾಡುದಿಲ್ಲಂತ, ನೀನು ವಿರುದ್ಧದಿ ಅಂತ ಅಂದ್ರ ಬಟ್ರಗಿತ್ತಿ ಗತೆ ಬಾಯ್ ಮಾಡ್ತಿ ಅಂತ ನೀನು, ಎಲ್ಲಾರ್ ಕೂಡು ಜಗಳ ಮಾಡ್ತಿ ಅಂತ ನೀನು ಆ ಅರ್ಥದಾಗ ಹೇಳ್ದಂಗ ಆತಪ್ಪ. ಹಂಗಂದ್ಲಾಲಿ ಆಕಿ. ಏನ ಹಂಗ ಅಂದಂಗ ಆತ. ಹೋಲ್ ಬಿಡು, ಹೋಲ್ ಬಿಡು, ಎದಕ್ ಬೇಕು ಧಾರಾವಾಹಿ ನೋಡೋನ್ ತಡಿ, ಮುಗಿತದ ಇನ್ನೊಂದಿಟ ಆದ್ರ ಸುಮ್ಮನೆ ಆಗ್ಬಿಡು ಈಗ. ಏಯ್ ಬಂದ್ ಮಾಡದನ, ಬಂದ್ ಮಾಡದನ. ಏ ಸೋಗ್ಲಾಡಿ, ನಿನಗ ಹೇಳಕತ್ತಿದ್ದ ಬಂದ್ ಮಾಡ್ದನ್ ಧಾರಾವಾಹಿ. ಆ ಏನೇ ಅನ್ನಕತ್ತಿ ನನಗ ನೀನು? ಅತ್ತಿಯಾರ ಯಾಕ್ರಿ ಏನಾತ ಒಮ್ಮೆ ನಮ್ಗಿಲೆ ಹಂಗ್ಯಾಕ್ ಮಾಡಕತ್ತೀರಿ? ಇನ್ನೊಂದ್ ಈಟ ಐತ್ರಿ ಅದು ಧಾರಾವಾಹಿ, ನೋಡೋನ್ ತಡ್ರಿ. ಬಂದ್ ಮಾಡದನ. ರೀ ನೀವೇನ ಹಲ್ಲು ಕಿಸ್ಯಾಕತ್ತೀರಲ್ಲ, ಮುಚ್ತಿರನ ಹಲ್ಲು?
ಯಾಕ ಏನಾತ್ ನಿನಗ, ಹಿಂಗ್ಯಾಕ್ ಮಾಡಕತ್ತಿ? ಒಮ್ಮಿ ನಮ್ಗಿಲೆ ದೆವ್ ಬಂತಾರಂಗ್ ಮಾಡಕತ್ತಿಯಲ್ಲ ಮೈ ಮ್ಯಾಲ.
ಆ ದೆವ್ವ ಬಂದತ್ ನನಗ, ನಾನು ದೆವ್ವನ, ನೀವು ದೇವ್ರ ಅಂತಾರಂತ, ನಾ ದೇವ್ನಂತಕ್ಕಂತ ಈಗ ಹೇಳಿರಲ್ಲ ನಿಮ್ ಸೊಸಿ, ಅದಕ್ಕ ದೆವ್ವಿನ ಕತೆನ ಮಾಡಕತ್ತನಿ. ಏ ಸೋಗ್ಲಾಡಿ, ಏನೇನ್ ಮಾತಾಡಕತ್ತಿ ನೀನು? ಆ ನಾನು ಬಟ್ರಗಿತ್ತಿಗತೆ ಬಾಯ್ ಮಾಡ್ತಾನಿ, ಆ ಗುಂಡು ಕಲ್ ಕುಂತಂಗ ಒಂದ ಕಡೆ ಕುಂದಿರ್ತಾನಿ, ಬೆಲ್ಲ ಹೊಡಿ ಕಲ್ಲಿನಂಗ ಏನು ಹೊರೆ ಮಾಡ್ದಲ್ಲ, ಎಲ್ಲ ಹೊರೆ ನೋಡಿ ಒಬ್ಬಕ್ಕೆ ಮಾಡ್ತಿ, ಇನ್ನ ಏನೇನಂತಿ ನೀನು? ಆ ನಾನು ದೆವ್ವ ದೆವ್ವಿನ ಕತೆ ಅದನಿ. ಅತ್ತಿಯಾರ ನಾ ಯಾವಾಗ ಅಂದನ್ರಿ ಇದನ್ನೆಲ್ಲಾನು? ಆ ಯಾವಾಗ ಅಂದನ್ಯ ಅನ್ನ ಮಟ ಎಲ್ಲ ಅಂದ ಬಿನ್ನಾನ್ ಗಿತ್ತಿ, ಏನು ಅಂದೇ ಇಲ್ಲ ನರಂಗ್ ನಾಟಕ ನೋಡ ನಾಟಕ ಎಲ್ಲ ಅಂದಿದ್ದು ನನಗ ನೀನೆ, ನನಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿ. ಬಂದ್ ಮಾಡ್ದನ, ಬಂದ್ ಮಾಡ್ದನ್ ಟಿವಿ. ತಾರಕ್ಕ ಇನ್ನೊಂದು ಈಟ ಐತೆ ತಡಿಯ, ಹಂಗ್ಯಾಕ್ ಮಾಡಕತ್ತಿ? ಬಾಯಲ್ ಕುಂದ್ರ ಬಾದೊಂದ್ ಈಟ ನೋಡುನ್ ಬಾ, ಒಂದ್ ಈಟ ಐತಿ, ಅದನ್ ಪೂರ್ತಿ ನೋಡಿ ಮುಗಿಸ್ಲಿಲ್ಲ ಅಂದ್ರ ನನಗ ಹೊಟ್ಯಾಗ ಸಮಾಧಾನ ಆಗುದಿಲ್ಲ ಪಾರಕ್ಕ. ಹೋಗ್ಲಿ ಬಿಡು, ಬಾ ಕುಂದ್ರ ಬಾಯಿಲೊಂದ್ ಈಟ ಐತ ನೋಡುನ್ ಬಾ. ಏ ಊರ್ ಬಿಡಾಡಿ, ಆ ನನ್ನ ಹೊಟ್ಯಾಗ ಬೆಂಕಿ ಬಿದ್ದತಿಲ್ಲ, ಸಂಕಟ ಆಗಕತ್ತ ನನಗೀಗ. ಈಗೀಗ ಧಾರಾವಾಹಿ ನೋಡಿಲ್ಲ ಅಂದ್ರ ಸಂಕಟ ಆಕತ್ತಂತ, ಸುಮ್ಮನೆ ಕುಂದಿರ್ತೀಯನ?